ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಹಲವಾರು ದಿನಗಳಿಂದ ನೀವು ಒಂದು ಹೋರಾಟವನ್ನು ನೋಡ್ತಾ ಇದ್ದೀರಿ. ಈ ದೇಶದ ಅಸ್ಪೃಶ್ಯ ಜನಾಂಗದವರು, ಮೂಲ ನಿವಾಸಿಗಳು, ದ್ರಾವಿಡ ಕುಲದವರು, ಬೌದ್ಧ ಜನಾಂಗದವರು ಅಂತ ಹೇಳ್ಕೊಂಡು ನಮ್ಮ ಅಸ್ಪೃಶ್ಯ ಸಮಾಜದ ಅನೇಕ ಜನರು ನಾವು ಹೊಲೆಯ ಜಾತಿಗೆ ಸಂಬಂಧಿಸಿದವರು, ನಾವು ಮಾದಿಗ ಜಾತಿಗೆ ಸಂಬಂಧಿಸಿದವರು, ನಮಗೆ ಇಷ್ಟು ಪರ್ಸೆಂಟ್ ಮೀಸಲಾತಿ ಬೇಕು, ನಮಗಿಷ್ಟು ಪರ್ಸೆಂಟ್ ಮೀಸಲಾತಿ ಬೇಕಂಥೇಳಿ ಎರಡೂ ಸಮುದಾಯದ ಜಾತಿಗಳು ಮತ್ತು ಉಪಜಾತಿಗಳು ಒಂದು ರೀತಿಯ ಹೋರಾಟವನ್ನು, ಮನವಿಗಳನ್ನು, ಸಮಾವೇಶಗಳನ್ನು ಮಾಡುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಅದರ ಮಧ್ಯೆ ಇನ್ನೊಂದು ಕೂಗು ಬಹಳ ಜೋರಾಗಿ ಕೇಳಿ ಬರ್ತಕ್ಕಂತಹ ಕೂಗು ಏನಂದ್ರೆ, ಈಗ ನಾಳೆ ಏನು ಸರ್ಕಾರ ಏನೊಂದು ಮುಂದಿನ ದಿನಮಾನಗಳಲ್ಲಿ ಏನೊಂದು ಜಾತಿ ಸಮೀಕ್ಷೆ ಅಂದರೆ ಜಾತಿ ಗಣತಿಯನ್ನು ಅಥವಾ ಜನಾಂಗದ ಜನಗಣತಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ದಲಿತರು ಅಥವಾ ದಲಿತರು ಯಾರೇ ಆಗಿರಲಿ, ಅಸ್ಪೃಶ್ಯರು ಯಾರೇ ಆಗಿರಲಿ, ನೀವು ಏನಪ್ಪ ಅಂದ್ರೆ ಬೌದ್ಧರು ಅಂಥೇಳಿ ನಮೂದು ಮಾಡ್ರಿ. ಮತ್ತು ಬೌದ್ಧ ಜನಾಂಗಕ್ಕೆ ನೀವೇನಾದರೂ ಬೌದ್ಧರು, ನವಬೌದ್ಧರು, ಬೌದ್ಧ, ಬುದ್ಧಿಸ್ಟ್ ಈ ರೀತಿ ನೀವು ಬರ್ಸಿದ್ರೆ ನಿಮಗೆ ಎಲ್ಲ ರೀತಿಯ ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇದ್ದಾವೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಮತ್ತು ನಾನು ಈ ವಿಡಿಯೋ ಮಾಡ್ತಕ್ಕಂಥದ್ದು ಯಾವುದೇ ವ್ಯಕ್ತಿಗಳ ಸಿದ್ಧಾಂತದ ಅಥವಾ ಬೇರೆ ಯಾವ ವಿಚಾರಕ್ಕೂ ಅಲ್ಲ. ಯಥಾವತ್ತಾಗಿ ವಿಚಾರಗಳು, ವಿಷಯಗಳು ಸಾರ್ವಜನಿಕರಿಗೆ ಮುಟ್ಟಬೇಕು. ಗೊಂದಲದ ವಾತಾವರಣ ಸೃಷ್ಟಿಯಾಗಲೇಬಾರದು. ಎಲ್ಲರಿಗೂ ಪ್ರಾಮಾಣಿಕವಾಗಿ ಅಥವಾ ನಿಸ್ವಾರ್ಥತೆಯಿಂದ ಅಥವಾ ನೈಜವಾದಂಥ ವಾಸ್ತವ ಸ್ಥಿತಿಗಳು ಮುಟ್ಲಿ ಅನ್ನೋದೇ ನನ್ನ ಉದ್ದೇಶವಾಗಿದೆ. ಇಲ್ಲಿ ಯಾರಾದರೂ ಕಾಲು ಎಳೆಯೋದಾಗ್ಲಿ ಅಥವಾ ಯಾರನ್ನಾದರೂ ಹೀಯಾಳಿಸೋದಾಗ್ಲಿ ಅಥವಾ ಯಾರಾದರೂ ಮಾಡ್ತಿರುವಂಥ ಹೋರಾಟಗಳನ್ನು ಹತ್ತಿಕ್ಕಲಿಕ್ಕೆ ಖಂಡಿತವಾಗ್ಲೂ ನಾನು ಪ್ರಯತ್ನಿಸ್ತಾ ಇಲ್ಲ ಮತ್ತು ಸಂಘರ್ಷ ನ್ಯೂಸ್ ಕೂಡ ಇದನ್ನು ಪ್ರಯತ್ನ ಮಾಡ್ತಾ ಇಲ್ಲ. ನಿಮ್ಮೆಲ್ಲರಿಗೂ ಗೊತ್ತು, ಅವತ್ತು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಅವರು ರಾಜ್ಯಸಭೆಯಲ್ಲಿ ಒಂದು ಬಿಲ್ಲನ್ನು ಮಂಡನೆ ಮಾಡ್ತಾರೆ, ಬುದ್ಧಿಸ್ಟ್ ಜನಾಂಗಕ್ಕೂ ಕೂಡ ಮೀಸಲಾತಿ ಸಿಗಬೇಕಂತೇಳಿ.
ರಾಮ್ ವಿಲಾಸ್ ಪಾಸ್ವಾನ್ ಅವರು.
ಆ ಬಿಲ್ ಕೂಡ ಪಾಸ್ ಆಗ್ತದೆ ರಾಜ್ಯಸಭೆಯಲ್ಲಿ. ಮತ್ತು ಅದನ್ನೇ ಇಟ್ಕೊಂಡು ಇವತ್ತಿನ ಅನೇಕ ಜನರು ಹೇಳ್ತಾ ಇದ್ದಾರೆ, ನೀವು ಬುದ್ಧಿಸ್ಟ್ ಅಂತ ಬರೆಸ್ರಿ ನಿಮಗೆ ಎಲ್ಲ ಸೌಲಭ್ಯಗಳು ಸಿಗ್ತಾವಂಥೇಳಿ. ಬುದ್ಧಿಸ್ಟ್ ಅಂತ ಬರೆಸಿದ್ರೆ ಯಾವುದೇ ತೊಂದರೆ ಇಲ್ಲ, ಅಥವಾ ಹೊಲೆಯ ಮಾದಿಗ ಇನ್ನಿತರ ಯಾವುದೇ ಜಾತಿಗಳನ್ನು ಬರೆಸಿದ್ರೂ ತೊಂದರೆ ಇಲ್ಲ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂದರೆ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ದಲಿತ ಸಮಾಜ ಹಿಂದುಳಿದೈತೆ. ಅದು ಮಾದಿಗ ಸಮುದಾಯವೇ ಆಗಿರಲಿ ಅಥವಾ ಹೊಲೆಯ ಸಮುದಾಯವೇ ಆಗಿರಲಿ ಅಥವಾ ಇನ್ನಿತರೆ ದಲಿತ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ನೂರ ಒಂದು ಜಾತಿಗಳು ಮತ್ತು ಇನ್ನಿತರೆ ವರ್ಗದ ಜನರು ಕೂಡ ಬಹಳಷ್ಟು ಹಿಂದಿದ್ದಾರೆ. ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ಅವರ ಜೀವನ ಮಟ್ಟ ಇವತ್ತಿಗೂ ಕೂಡ ಬಹಳಷ್ಟು ಹಿಂದೈತಿ. ಯಾವ ಕಡೆ ಮೈಸೂರು ಭಾಗ ಮತ್ತು ಬೆಂಗಳೂರು ಭಾಗ ಕಡೆ ಹೋಲಿಸಿದ್ರೆ ಉತ್ತರ ಕರ್ನಾಟಕದ ಜನರ ಪರಿಸ್ಥಿತಿ ಇವತ್ತಿಗೂ ತುಂಬಾ ಅಂದ್ರೆ ತುಂಬಾ ಕ್ರಿಟಿಕಲ್ ಆಗೈತಿ. ಜಾತಿ ವ್ಯವಸ್ಥೆ ತಾಂಡವಾಡ್ತೈತಿ, ಬಡತನ ತಾಂಡವಾಡ್ತಾ ಇದೆ, ಉದ್ಯೋಗದ ಸಂಖ್ಯೆ ಬಹಳ ಕಡಿಮೆ ಇದೆ ಮತ್ತು ರಾಜಕಾರಣಿಗಳು ಸಹಿತ ಅಷ್ಟೊಂದು ಮುತುವರ್ಜಿ ವಹಿಸಿ ಸಮಾಜವನ್ನು ಸುಧಾರಣೆ ಮಾಡಕ್ಕೆ ಮನಸ್ಸು ಮಾಡಲ್ಲ. ಯಥಾಸ್ಥಿತಿಗೆ ಅವರು ಅಂಟುಕೊಂಡಿರುವಂಥದ್ದು ನಮ್ಮೆಲ್ಲರಿಗೂ ಸರ್ವೇ ಸಾಮಾನ್ಯ. ಯಾರು ಏನು ಅನ್ಕೊಂಡ್ರು ಇದೇ ವಾಸ್ತವ, ಇದೇ ಸತ್ಯ. ಇಂಥ ಸಂದರ್ಭದಲ್ಲಿ ನಾಡಿನಾದ್ಯಂತ ಜನರು ಜಾತಿ ಮತ್ತು ಧರ್ಮದ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಎಸ್ ಸಿ ಅಂದರೆ ಒಂದಿಷ್ಟು ಜನ ಕನ್ಫ್ಯೂಸ್ ಆಗಿದ್ದಾರೆ ಅನ್ನುವಂಥ, ಸ್ವತಃ ನಾನು ಕೂಡ ಕನ್ಫ್ಯೂಸ್ ಅಲ್ಲಿದ್ದೀನಿ. ಈಗ ನಾವು ಹತ್ತೊಂಬತ್ತು ನೂರ ನಾನು ಹೇಳಿದ್ನಲ್ಲ, ತೊಂಬತ್ತರಲ್ಲಿ ಹೋದ್ರೆ ನಾವು ಗೆಜೆಟ್ ಯು ಪಿ ಸಿಂಗ್ ಸರ್ಕಾರ ಗೆಜೆಟ್ ಮಂಡನೆ ಮಾಡ್ತೈತಿ. ಇದನ್ನ ಕೇಂದ್ರದ ಸಮಾಜ ಕಲ್ಯಾಣ ಇಲಾಖೆಯೂ ಕೂಡ ಸುತ್ತೋಲೆ ಮಾಡ್ತದೆ ಇದನ್ನ. ಅದು ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯೂ ಕೂಡ ಸುತ್ತೋಲೆ ಬರ್ತದ, ಇಲ್ಲ ನೀವು ಮಾಡಲೇಬೇಕಂತ ಹೇಳಿ. ಬಂದ ಬಳಿಕ ಇದು ಕೇವಲ ಒಂದು ಏನಪ್ಪ ಸುತ್ತೋಲೆಯಾಗಿ ಉಳಿತದ ವಿನಃ ಇದು ಕಾಯ್ದೆಯಾಗಿ ಪರಿವರ್ತನೆ ಇವತ್ತಿಗೂ ಆಗಿಲ್ಲ. ಕಾರಣ ಇದೆ ಅದಕ್ಕೆ, ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಇದು ಕಾಯ್ದೆಯಾಗಿ ಕನ್ವರ್ಟ್ ಆಗಿಲ್ಲ. ಮತ್ತು ಏನು ನಮ್ಮ ಎರಡು ಸಾವಿರದ ಎರಡರ ಸೆಪ್ಟೆಂಬರ್ ಹನ್ನೊಂದರ ಏನೊಂದು ಮಸೂದೆ ಐತಲ್ಲ, ಇದರ ಪ್ರಕಾರ ಪ್ರವರ್ಗ ಏನು ಬೌದ್ಧ ಧರ್ಮಕ್ಕೆ ಯಾರಾದರೂ ಹೋದರೆ ಅಥವಾ ಬೌದ್ಧ ಧರ್ಮ ಅಂತ ಬರ್ಸಿದ್ರ ಇವರು ಪ್ರವರ್ಗ ಎರಡರಲ್ಲಿ ಹೋಗ್ತಾರ. ಎರಡರಲ್ಲಿ ಪ್ರವರ್ಗ ಎರಡು ಕೊಡ್ಬೇಕಂತೇಳಿ ಕಾಯ್ದೆ ಐತಿ. ಎರಡು ಸಾವಿರದ ಎರಡರ ಎರಡು ಸಾವಿರದ ಎರಡು ಸೆಪ್ಟೆಂಬರ್ ಹನ್ನೊಂದರ ಒಂದು ಕಾಯ್ದೆ. ಈ ಕಾಯ್ದೆ ಪ್ರಕಾರ ಬುದ್ಧಿಸ್ಟ್ ಅಂದರೆ ಟೂ ಎ ಮೀಸಲಾತಿಯನ್ನ ಇವರು ಹೊಂದುತ್ತಾರ ಅನ್ನುವಂತಹದ್ದು ಒಂದು ಸ್ಪಷ್ಟತೆ ಬೇರೆ ಕಡೆಯಿಂದ ಸಿಗ್ತಾ ಇದೆ. ಮತ್ತು ಒಂದು ವ್ಯಕ್ತಿಗೆ ಎರಡೆರಡು ಜಾತಿಗಳು ಹೆಂಗೆ ಅನ್ವಯ ಆಕೈತೆ ಅಥವಾ ಎರಡು ಸಾರಿ ಮೀಸಲಾತಿ ಹೆಂಗೆ ಅನ್ವಯ ಆಕೈತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ರೆ ನಾನು ಏನಿದ ಇನ್ನೂ ಅನೇಕ ವಿಚಾರಗಳದಾವ ನನ್ನ ನನ್ನ ಮಧ್ಯೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ schedule caste inclusive and exclusive act ಬರ್ತೈತಿ. ಇದರಲ್ಲಿ ಯಾವ ಜಾತಿಯನ್ನು ಬೇಕಾದರೂ ದ ಸೇರಿಸಬಹುದು ಮತ್ತು ಎತ್ತಾಕಬಹುದು ಅನ್ನುವಂಥ ಈ ಕಾಯ್ದೆ, ಅಂದರೆ ಜಾತಿಗಳನ್ನು ಸೇರಿಸುವ ಜಾತಿಗಳನ್ನು ತೆಗೆದುಹಾಕುವ ಕಾಯ್ದೆ ಪ್ರಕಾರ ಭಾರತದಲ್ಲಿ ಇವತ್ತಿಗೂ ಎಸ್ ಸಿಯಲ್ಲಿ ನೂರ ಒಂದು ಜಾತಿಗಳು ಮಾತ್ರ ಅದಾವು, ನೂರ ಎರಡು ಜಾತಿಗಳು ಇವತ್ತಿಗೂ ಆಗಿಲ್ಲ. ಮತ್ತು ನನ್ನ ಆತ್ಮೀಯ ಹೋರಾಟದ ಒಡನಾಡಿಗಳಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಆ ರೀತಿ ಏನಾದರೂ ಕಾಯ್ದೆ ಇದ್ದರೆ, ಯಾಕಂದ್ರೆ ಕೆಲವೊಂದಿಷ್ಟು ಸರ್ಕಾರಗಳ ಮೇಲೆ ನಾವು ಭರವಸೆ ಮಾಡೋಕ್ಕಾಗಲ್ಲ. ಅವರು ತಂದಿರುವಂಥ ಕಾಯ್ದೆಗಳು ಅಥವಾ ಅವರು ತಂದಿರುವಂಥ ಮಸೂದೆಗಳು, ಅವರು ತಂದಿರುವಂಥ ವಿಚಾರಗಳು ಅವು ಕಾಯ್ದೆಗಳಾಗಿ ಪರಿವರ್ತನೆಯಾಗಿ ಅದರಿಂದ ಅನುಭವಿಸಿದ್ದಾರೆ, ಯಾರಾದರೂ ಮೀಸಲಾತಿಯನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಸ್ಪಷ್ಟೀಕರಣ ಹೋರಾಟದ ಒಡನಾಡಿಗಳು ಮಾಡಬೇಕಾಗ್ತದೆ. ಈಗ ಮೂವತ್ತು ವರ್ಷಗಳಲ್ಲಿ ಏನು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬುದ್ಧಿಸ್ಟರಿಗೂ ಮೀಸಲಾತಿ ಕಲ್ಪಿಸಬೇಕು ಅನ್ನುವಂಥ ಅದಕ್ಕೊಂದು ಕತೆ ಬೇರೆ ಇದೆ, ಅದನ್ನ ಆಮೇಲೆ ಹೇಳ್ತೀನಿ. ಏನು ಅಲ್ಲಿಂದ ಜಾರಿಯಾಗಿದೆಯಲ್ಲಪ್ಪ, ಅಲ್ಲಿಂದ ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಯಾರಾದರೂ ಒಬ್ಬ ವ್ಯಕ್ತಿ ಬುದ್ಧಿಸ್ಟ್ ಅಂತ ಹೇಳಿ ಬರೆದು ನೌಕರಿ ಹಿಡಿದಿದ್ದು ಅಥವಾ ಮೀಸಲಾತಿಯನ್ನು ಪಡ್ಕೊಂಡಿದ್ದು ದಾಖಲೆಗಳಿದ್ದರೆ ದಯವಿಟ್ಟು ಪ್ರೊಡ್ಯೂಸ್ ಮಾಡಿ, ಸಾರ್ವಜನಿಕಗೊಳಿಸಿ. ಯಾಕಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗಬೇಕಲ್ಲ, ಹೌದಪ್ಪ ನಾವು ಬುದ್ಧಿಸ್ಟ್ ಆದರೆ ನಮಗೆ ಮೀಸ್ ಯಾಕಂದ್ರೆ ಆ ಬುದ್ಧಿಸ್ಟ್ ಆದ ನಂತರ ಕೆಲವೊಂದಿಷ್ಟು ಹೈ ಏನು ಹೈದರಾಬಾದ್ನ ಸಾರಿ ಮದ್ರಾಸ್ನ ಹೈಕೋರ್ಟು ಒಬ್ಬರು ನಾಮಿನೇಷನ್ ಮಾಡಿದಾಗ, ಎಲೆಕ್ಷನ್ ನಾಮಿನೇಷನ್ ಮಾಡಿದಾಗ ಹೋಗ್ತಾರ ಹೋಗ್ತಾರ ಅವರು ಹೋದಾಗ ಅವ್ರು ಹೇಳ್ತಾರ, ಏನೋ ಏನಿದು ಎರಡು ಸಾವಿರದ ಹದಿನೇಳರಲ್ಲಿ ಒಬ್ಬವರು ಮದ್ರಾಸ್ ಹೈಕೋರ್ಟಿಗೆ ಹೋದಾಗ ಮದ್ರಾಸ್ ಹೈಕೋರ್ಟ್ ಹೇಳ್ತದ, ನೋಡ್ರಿ ಬುದ್ಧಿಸ್ಟ್ ಅಂದ್ರೆ ಅಲ್ಲಿ ಜಾತಿಗಳಿಲ್ಲ, ಬುದ್ಧಿಸ್ಟ್ ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಸಾಮಾಜಿಕ ತಾರತಮ್ಯ ಇಲ್ಲ, ಮತ್ತೆ ನಿಮ್ಗೆ ಹೆಂಗೆ ಯಾವ ಆಧಾರದ ಮ್ಯಾಗ ಮೀಸಲಾತಿ ಕೊಡ್ಬೇಕಂತೇಳಿ ಮೀಸಲಾತಿಯನ್ನು ರದ್ದುಪಡಿಸಿದೆ ಮದ್ರಾಸ್ ಹೈಕೋರ್ಟು. ಆ ಮಾನದಂಡವನ್ನ ಇಟ್ಟುಕೊಂಡು ಮತ್ತು ಈಗಿರುವಂಥ ನೂರ ಒಂದು ಜಾತಿಗಳು ಮಾತ್ರ ನಮಗಿರುವಾಗ ಬೌದ್ಧ ಅಂತ ಬರೆಸಿ ಅದರ ಮೂಲಕ ಮೀಸಲಾತಿಯನ್ನ ಯಾವ ರೀತಿ ಪಡೆದುಕೊಳ್ಳಲಾಗ್ತದೆ, ಇಲ್ಲಿವರೆಗೂ ಯಾರಾದರೂ ಪಡ್ಕೊಂಡಿದ್ದಾರಾ? ಇದು ನಮ್ಮ ಸಂಘರ್ಷ ನ್ಯೂಸ್ನ ಪ್ರಶ್ನೆಯಾಗಿದೆ. ನಾನು ಮೊದಲೇ ಹೇಳಿದ ಹಾಗೆ ಯಾರ ಕಾಲನ ಇಲ್ಲಿ ಎಳಿತಾ ಇಲ್ಲ ಅಥವಾ ಯಾರ ವಿರುದ್ಧವೂ ಇದಲ್ಲ. ನಮ್ಮ ಜನಾಂಗಕ್ಕೆ ಸರಿಯಾದ ಮಾಹಿತಿ ಹೋಗಬೇಕು. ಒಂದು ಕಡೆ ನೋಡ್ರಿ, ಇವತ್ತಿಗೂ ಜಾತಿಗಳು ವಿನಾಶ ಆಗಲಿ ಅಂತ ನಾವು ಹೋರಾಟ ಮಾಡ್ತೀವಿ, ಆದ್ರೆ ಇನ್ನೊಂದು ಕಡೆ ಅದೇ ಜಾತಿಗಳ ಆಧಾರದ ಮೇಲೆ ಮೀಸಲಾತಿ ಪಡ್ಕೊಳ್ಳೋಕೆ ಹೋರಾಟ ಮಾಡ್ತೀವಿ. ಇಂಥದ್ರಲ್ಲಿ ಬುದ್ಧಿಸ್ಟ್ ಅಂತ ಬರೆಸಿ, ಅದರ ಕಾಸ್ಟಲ್ಲಿ ಎಸ್ ಸಿ ಅಂತ ಬರೆಸಿ, ಧರ್ಮದಲ್ಲಿ ಬುದ್ಧಿಸ್ಟ್ ಅಂತ ಬರೆಸಿ, ಜಾತಿಯಲ್ಲಿ ಎಸ್ ಸಿ ಅಂತ ಬರೆಸಿ, ಅಥವಾ ಜಾತಿಯಲ್ಲೂ ಬುದ್ಧಿಸ್ಟ್ ಅಂತ ಬರೆಸಿದ್ರೆ ಅದಕ್ಕೆ ಮೀಸಲಾತಿ ಬರ್ತೈತೆ ಅನ್ನುವಂಥದ್ದು ಏನು ಗ್ಯಾರಂಟಿ? ಈ ಮೂವತ್ತು ವರ್ಷಗಳಲ್ಲಿ ಹೋರಾಟದ ಒಡನಾಡಿಗಳು ಯಾರಾದರೂ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬಸ್ಥರಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಈ ರೀತಿ ಬರೆಸಿ ನೌಕರಿ ಏನಾದರೂ ಹಿಡಿದಿದ್ದೀರಾ? ಆ ದಾಖಲೆಗಳನ್ನು ಬಿಡುಗಡೆ ಮಾಡಿ. ಒಂದು, ಇದು ಸ್ಪಷ್ಟವಾದಂಥದ್ದು. ಇನ್ನು ಇದರಿಂದ ಆಗುವಂಥ ಅನಾಹುತಗಳೆಷ್ಟು? ಯಾಕಂದ್ರೆ ಮೊದಲೇ ನಾನು ಹೇಳಿ, ಉತ್ತರ ಕರ್ನಾಟಕದ ಜನ ಬಹಳಷ್ಟು ಹಿಂದುಳಿದ ಜನಾಂಗ ಆಗಿದ್ದರಿಂದ ಈ ಗೊಂದಲಕ್ಕೆ ಸಿಕ್ಕೋಕಬಾರ್ದು. ಯಾಕಂದ್ರೆ ಈಗ ಆದಿ ದ್ರಾವಿಡ ಆದಿ ಕರ್ನಾಟಕ ಅನ್ನುವಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ಬಹಳಷ್ಟು ಜನರು ನರಳಾಡ್ತಾ ಇದ್ದಾರೆ. ಹಂಗ ಮುಂದೆ ಹೋಗಿ ನಾವು ಬುದ್ಧಿಸ್ಟ್ ಅಂತ ಬರೆದು ಜಾತಿಯಲ್ಲಿ ಹೊಲೆಯ ಅಥವಾ ಬುದ್ಧಿಸ್ಟ್ ಅಥವಾ ಮಾದಿಗ ಇನ್ನೇನಾದ್ರೂ ಅಲ್ಲಿ ಬರೆದ್ರೆ ಇದನ್ನು ಸರ್ಕಾರ ಮಾನದಂಡವಾಗಿ ಪರಿಗಣಿಸ್ತದ.
ಅಥವಾ ಈಗ ಮಾಡಿದ್ರಲ್ಲ ಈ ಆದಿ ದ್ರಾವಿಡ ಆದಿ ಕರ್ನಾಟಕ ನೀವೊಂದು ಗುಂಪು ಗುಂಪು ಬೇರೆ ಅಂತೇಳಿ, ಆ ರೀತಿಯ ಏನಾದರೂ ಗೊಂದಲದ ವಾತಾವರಣ ಸೃಷ್ಟಿಯಾಗ್ತದ ಅನ್ನುವಂಥದ್ದು ನಮ್ಮ ಸ್ಪಷ್ಟವಾದಂತಹ ನಿಲುವು. ಸ್ಪಷ್ಟವಾಗಿ ಉತ್ತರ ದಯವಿಟ್ಟು ಹೇಳಿ, ಗೊಂದಲಕ್ಕೀಡು ಮಾಡಬೇಡ್ರಿ. ಈ ವಿಡಿಯೋ ನೀವು ಯಾರಾದರೂ ನೋಡಿದ್ರೆ ಖಂಡಿತವಾಗ್ಲೂ ಇದು ಯಾವ ರೀತಿ ಇದಕ್ಕೆ ಸರ್ಕಾರದಲ್ಲಿ ಮಾನ್ಯತೆ ಐತಿ, ಬಾಯಿಯಲ್ಲಿ ಬೇಡ. ನಾವು ಹಂಗೆ ನೋಡಿದ್ರೆ ಈಗ ಇದನ್ನೆಲ್ಲ ಬದಿಗಿಟ್ರೆ ಬಾಬಾ ಸಾಹೇಬರು ಕೊಟ್ಟ ಹಾಗೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಏನು ಬೌದ್ಧ ಧರ್ಮಕ್ಕೆ ಹೋದರು. ಹೌದು, ಬೌದ್ಧ ಧರ್ಮದಲ್ಲಿ ಜಾತಿಗಳಿಲ್ಲ, ಅಲ್ಲಿ ವೈಜ್ಞಾನಿಕ ವಿಚಾರ ಐತಿ, ಮೌಢ್ಯತೆಗೆ ಅಂಧಕಾರಕ್ಕೆ ಅಲ್ಲಿ ಅವಕಾಶ ಇಲ್ಲ. ಆದರೆ ಅಲ್ಲಿ ಮೀಸಲಾತಿಯೂ ಇಲ್ಲ, ಅಲ್ಲಿ ಜಾತಿಗಳೂ ಇಲ್ಲ. ಅಂದ ಮೇಲೆ ಅಂತಹ ಮನಸ್ಥಿತಿಯವರು ಬೌದ್ಧ ಧರ್ಮಕ್ಕೆ ಹೋಗಿ ಜಾತಿಗಳನ್ನು ಡ್ರಾಪ್ಔಟ್ ಮಾಡಿಕೊಂಡು ಜಾತಿಗಳನ್ನ ಬಿಟ್ಟುಬಿಟ್ಟು ಒಂದು ಸುಂದರ ಬದುಕನ್ನು ಕೂಡ ಕಟ್ಕೋಬಹುದು. ಇದು ಅಂಬೇಡ್ಕರ್ ಅವರ ಆಶಯ ಆಗಿತ್ತು. ಆದರೆ ಇವತ್ತಿನ ಕಾಲಮಾನಕ್ಕೆ ಬಾಬಾ ಸಾಹೇಬರು ಕಂಡಿರ್ತಕ್ಕಂಥ ಕನಸು ಏನು, ಈ ದೇಶದ ಅಸ್ಪೃಶ್ಯ ಹಿಂದುಳಿದ ತುಳಿತಕ್ಕೊಳಗಾದಂಥ ಜನಾಂಗ ಇದ್ರಲ್ಲ, ಅವ್ರು ಏನಾದರೂ ಮೇಲೆ ಬಂದಿದ್ದಾರಾ? ಬಂದಿದ್ದರೆ ಅವರಿಗೆ ಜಾತಿ ಅಥವಾ ಧರ್ಮಗಳ ಅವಶ್ಯಕತೆ ಇದೆಯಾ ಅನ್ನುವಂಥದ್ದು ನಮ್ಮ ಸಂಘರ್ಷ ನ್ಯೂಸ್ನ ಸ್ಪಷ್ಟವಾದಂತಹ ಪ್ರಶ್ನೆ ಇದೆ ಮತ್ತು ಸಮಾಜಕ್ಕೆ ಸಂದೇಶ ಕೊಡಬೇಕಂತೇಳಿ ನನ್ನ ಮನವಿ ಇದೆ. ಅದರ್ವೈಸ್ ನೀವು ಯಾವ ಜಾತಿಯವರೇ ಆಗಿರಲಿ, ಯಾವ ಧರ್ಮದವರೇ ಆಗಿರಲಿ, ಅದರ ಬಗ್ಗೆ ನಮಗೆ ಎರಡು ಮಾತಿಲ್ಲ. ಭಾರತ ತಮಗೆ ಹಕ್ಕು ಕೊಟ್ಟಿದೆ, ನಿಮ್ಮದೇ ಆದಂಥ ನಿಮ್ಮ ಹಕ್ಕುಗಳಿದ್ದಾವ, ಬಾಧ್ಯತೆಗಳಿದ್ದಾವ, ತಾವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಆದರೆ ಬೌದ್ಧ ಧರ್ಮಕ್ಕೆ ಹೋದರೂ ತಪ್ಪಿಲ್ಲ. ನಾನು ಕೂಡ ಎರಡು ಸಾವಿರನೇ ಇಸ್ವಿಯಲ್ಲೇ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದೀನಿ, ನ್ಯಾಷನಲ್ ಕಾಲೇಜ್ ಮೈದಾನ ಬೆಂಗಳೂರಿನಲ್ಲಿ. ಆದರೆ ನಾನೇನಾದರೂ ನನ್ನ ಮಕ್ಕಳ ಸರ್ಟಿಫಿಕೇಟ್ನಲ್ಲಿ ಬೌದ್ಧ ಅಂತ ಬರೆಸಿದ್ರೆ, ಜಾತಿ ಕಾಲಂನಲ್ಲಿ ಹೊಲೆಯ ಅಥವಾ ಬೌದ್ಧ ಅಂತ ಬರೆಸಿದ್ರೆ ಅದು ಇವತ್ತಿನ ಸರ್ಕಾರ ಕನ್ಸಿಡರ್ ಮಾಡ್ತಾರಾ? ಹಾಗಾದ್ರೆ ಆ ಸರ್ಕಾರದ ನಿಯಮಾವಳಿಗಳೇನು, ಆ ಸರ್ಕಾರದ ಕಾಯ್ದೆಗಳೇನು, ಆ ಸರ್ಕ್ಯುಲೇಷನ್ ಎಲ್ಲಿದೆ, ಆ ಕಾಯ್ದೆ ಎಲ್ಲಿದೆ? ಇಲ್ಲಿವರೆಗೂ ಆ ರೀತಿ ಬರೆಸಿದವರು ಎಷ್ಟು ಜನ ನೌಕರಿಗಳನ್ನು ಹಿಡಿದಿದ್ದಾರೆ ಅಥವಾ ಮೀಸಲಾತಿಯನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಸಮಾಜಕ್ಕೆ ತಿಳಿಸ್ಬೇಕಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.